ಇಲ್ಲಿ ಕಳೆದ ವಾರ boys vs girls reality ಶೋನಲ್ಲಿ ಹೈಡ್ರಾಮಾ ನಡೀತು. ಇಲ್ಲಿ ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ ಪ್ರಶಾಂತ್ ಅವರು ಯಾವ ರೀತಿ ಅತ್ರು ಅಂತಂದ್ಬಿಟ್ಟು. ಅಂದರೆ ಟ್ಯಾಲೆಂಟೆಡ್ ಕಲಾವಿದ Prashanth Gowda boys versus girls reality ಶೋನಲ್ಲಿ ಮಾಡ್ತಿದ್ದಾರೆ. ನಿಮ್ಗೆ ಅದೆಲ್ಲರಿಗೂ ಕೂಡ ಗೊತ್ತಿರೋ ವಿಚಾರಣೆ. ಗಿಚ್ಚ ಗಿಲಿಗಿಲಿಯಲ್ಲೂ ಕೂಡ ಇವರು ಸಿಕ್ಕಾಪಟ್ಟೆ ಪ್ರಸಿದ್ಧಿನ ಪಡ್ಕೊಂಡಿದ್ರು. ಇವ್ರಿಗೆ ಆಲ್ಮೋಸ್ಟ್ ಯಾವ ರೀತಿ ಅಣಗಿಸ್ತಾರೆ ಅಂತಂದ್ಬಿಟ್ಟು ಎಲ್ರಿಗೂ ಕೂಡ ಗೊತ್ತಿದೆ. ಬೆರಿಕೆಯ ಪ್ರಶಾಂತ ಅಂತ ಕರೀತಾರೆ. ನೀನು ಗಂಡ್ಸ ಅಥವಾ ಹೆಂಗ್ಸ ಅಂತ ಕೂಡ ಪದೇ ಪದೇ ಈ ವರ್ಡ್ನ ಇಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಈವನ್ ಇಲ್ಲಿ ಕಳೆದ ವಾರ ಯಾರು boys vs girls reality ಶೋನ ನೋಡಿರ್ತೀರೋ ಅವರೆಲ್ರಿಗೂ ಕೂಡ ಈ ಒಂದು ವಿಚಾರ ಗೊತ್ತಿರುತ್ತೆ. ಇತ್ತೀಚಿನ ಎಪಿಸೋಡ್ನಲ್ಲಿ ಇಲ್ಲಿ ಪ್ರಶಾಂತ್ ಇಲ್ಲಿ ಲೇಡಿ ಗೆಟಪ್ನ ಹಾಕೊಂಡಿದ್ರು. ಆವಾಗ ಇವ್ರಿಗೆ ಶ್ರೀಮಂತ ಮಾಡಲಾಗಿತ್ತು. ಅದರ ಮುಂದುವರೆದ ಭಾಗನ ಕಳೆದ ವಾರ ಇಲ್ಲಿ ತೋರಿಸಿದ್ರು. ಅಂದರೆ ಶ್ರೀಮಂತ ಮಾಡಿದ್ಮೇಲೆ ಮಗು ಆಗಿದೆ ಅಂತ ಬರುತ್ತಲ್ಲ, ಆ ಒಂದು ಕಂಟೆಂಟ್ನ ಇಟ್ಕೊಂಡು ಇಲ್ಲಿ ತೋರ್ಸಾಯ್ತು ಅವ್ರಿಗೆ ಮಗು ಆಗಿದೆ ಅನ್ನೋದು. ಈಗ ಮಗುನ ಅಂದರೆ ಮಗು ಥರ ಒಂದು ಗೊಂಬೆನ ಅನುಪಮ ಗೌಡ ಅವರು ತೊಗೊಂಬರ್ತಾರೆ. ತಾಯಿಯನ್ನು ಮಗು ಮಿಸ್ ಮಾಡ್ಕೊಳ್ತಿದೆ, ಮೂರು ವಾರ ಆಗಿದೆ ಅಷ್ಟೇ. ನಮ್ಮ ವೇದಿಕೆಯಲ್ಲಿ ತುಂಬು ಗರ್ಭಿಣಿ ಸೀಮಂತ ಕೂಡ ನಡೆದಿದೆ. ಈಗ ಇಲ್ಲಿ ಮಗು ಕೂಡ ಇಲ್ಲಿ ಜನನ ಆಗಿದೆ ಅಂತಂದ್ಬಿಟ್ಟು ಇಲ್ಲಿ ಅನುಪಮ ಗೌಡ ಅವರು ಹೇಳ್ತಾರೆ. ಇನ್ನು ಅನುಪಮ ಗೌಡ ಅವರು ಈ ರೀತಿ ಹೇಳ್ಬೇಕಾದ್ರೆ ಇಲ್ಲಿ ಸೂರಜ್ ಅವ್ರು ಕೂಡ ಬರ್ತಾರೆ. ಸೂರಜ್ ಅವರು ಕೂಡ ಇಲ್ಲಿ ಪ್ರಶಾಂತ್ ಅವ್ರು ಕಾಲು ಎಳಿತಾರೆ. ಆ ನಂತರ ಇಲ್ಲಿ ಪ್ರಶಾಂತ್ ಅವರು ವೇದಿಕೆ ಮೇಲೆ ಬಂದ ಮೇಲೆ ನನಗೆ ಯಾಕೆ ಎಲ್ಲರೂ ಈ ರೀತಿ ಅಣಗಿಸ್ತೀರಾ ಅಂತಂದ್ಬಿಟ್ಟು ಇಲ್ಲಿ ಕಣ್ಣೀರಾಗ್ತಾರೆ. ಇವನ್ ಗರ್ಲ್ಸ್ ಕೂಡ ಇಲ್ಲಿ ಎದ್ದು ಬಂದ್ಬಿಟ್ಟು ಪ್ರಶಾಂತ್ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಐಶ್ವರ್ಯ sindhogi ಅವ್ರು ಕೂಡ ಇಲ್ಲಿ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟು ನಾನೇನಾದರೂ ಬೆಳಿಗ್ಗೆ ಹೇಳಿದಕ್ಕೆ ನಿಮಗೆ ಬೇಜಾರಾಗಿದೆ, ನಿಜವಾಗ್ಲೂ ಕೂಡ ಸಾರಿ ಅಂತ ಕೂಡ ಹೇಳ್ತಾರೆ. Chitra Kundapur ಅವ್ರು ಕೂಡ ಸಾರಿ ಕೇಳ್ತಾರೆ. ಅನುಪಮ ಗೌಡ ಅವರಂತೂ ಕೂಡ ಎಲ್ಲರೂ ಪರವಾಗಿ ನಾನು ನಿನ್ನ ಕ್ಷಮೆ ಕೇಳ್ತೀನಿ ಅಂತ ಕೂಡ ಇಲ್ಲಿ ಸಾರಿ ಕೂಡ ಕೇಳ್ತಾರೆ ಪ್ರಶಾಂತ್ ಅವ್ರಿಗೆ. ಇನ್ನು ವೇದಿಕೆ ಮೇಲೆ ಅನುಪಮ ಗೌಡ ಅವ್ರು ಮಗು ಹಿಡ್ಕೊಂಡ್ ಬಂದಿರ್ತಾರಲ್ಲ, ಈ ರೀತಿಯಾದ ಕಾಮಿಡಿ ಒಂದ್ಸತಿ ಸರಿ ಎರಡು ಸತಿ ಸರಿ, ಪ್ರತಿ ಬಾರಿ ಅದನ್ನೇ ಮಾಡಿದ್ರೆ ನನಗೂ ಕೂಡ ಬೇಜಾರಾಗುತ್ತೆ. ನಮ್ಮ ಮನೆಯವರೆಲ್ಲರೂ ಕೂಡ ಹೊರಗಡೆ ಅದನ್ನೇ ಮಾತಾಡ್ಕೊತಾರೆ, ಗಂಡ್ಸಲ್ವಾ ಹೆಂಗ್ಸ ಅನ್ನೋ ರೀತಿ ಪ್ರತಿ ಬಾರಿ ಮಾತಾಡಿದ್ರೆ ಸರಿ ಅಂತಂದ್ಬಿಟ್ಟು ಅನ್ಸಲ್ಲ. ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತಂದ್ಬಿಟ್ಟು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರಶಾಂತ್ ಅವರು ಹೇಳ್ತಾರೆ. ಇನ್ನು ಪ್ರಶಾಂತ್ ಅವ್ರು ಅಳ್ತಾ ಇದಾರೆ ಅಂತಂದ್ಬಿಟ್ಟು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದು ಯಾರಪ್ಪ ಅಂತಂದ್ರೆ ಆ ಸೆಟ್ಟಲ್ಲಿ ಅನುಪಮ ಗೌಡ ಅವರು. ಅನುಪಮ ಗೌಡ ಅವ್ರು ಹೇಳ್ತಾರೆ, ಈ ರೀತಿಯಾದ ಕಂಟೆಂಟು ಇನ್ಮೇಲೆ ನಾನು ಮಾಡೋದೇ ಇಲ್ಲ, ದಯವಿಟ್ಟು ಈ ರೀತಿಯಾದ ಕಂಟೆಂಟ್ನ ಕೊಡಬೇಡಿ, ತಮಾಷೆ ಕೂಡ ನಾನು ಇದನ್ನ ಮಾಡೋದೇ ಇಲ್ಲ ಅಂತಂದ್ಬಿಟ್ಟು ಅವರು ಕೂಡ ಇಲ್ಲಿ ಸೀರಿಯಸ್ ಆಗ್ತಾರೆ. ತಮಾಷೆನ ತಮಾಷೆ ಥರ ಸ್ವೀಕರಿಸ್ತಾನೆ ಅಂತ ಅಂದ್ಬಿಟ್ಟು ಇಲ್ಲಿ ನಾವು ಅವ್ರ ಜೊತೆ ಮಾತಾಡ್ತಿದ್ವಿ. ಆದರೆ ಅವ್ನ ಗಂಡಸ್ತನನ ಪ್ರಶ್ನೆ ಮಾಡೋಕ್ಕೆ ನನಗೆ ಯಾವ ಒಂದು ಯೋಗ್ಯತೆ ಕೂಡ ಇಲ್ಲ, ದಯವಿಟ್ಟು ಇನ್ಮೇಲೆ ಈ ರೀತಿ ಕಂಟೆಂಟ್ನ ನನಗೆ ಕೊಡಬೇಡಿ, ನಾನು ಇದನ್ನು ಮಾಡಲ್ಲ ಅಂತಂದ್ಬಿಟ್ಟು ಅನುಪಮ ಅವರು ಹೇಳ್ತಾರೆ. ಇದಕ್ಕೆ ಸಾರಿ ಕೂಡ ಕೇಳ್ತಾರೆ ಪ್ರಶಾಂತ್ ಅವರು. ಆದರೂ ಕೂಡ ಇಲ್ಲಿ ಅನುಪಮ ಗೌಡ ಅವರು ಬೇಕಾಗಿಲ್ಲ ಅಂತ ಹೇಳ್ತಾರೆ. ನೀನು ಇದೇ ರೀತಿ ಇನ್ನೇನ ಜಾಸ್ತಿ ಮಾತಾಡಿದ್ರೆ ನಾನು ಇಲ್ಲಿಂದ ವಾಕೌಟ್ ಆಗ್ತೀನಿ ಅಂತ ಅಂದ್ಬಿಟ್ಟು ಪ್ರಶಾಂತ್ ಅವ್ರಿಗೆ ಅನುಪಮ ಗೌಡ ಅವರು ಹೇಳ್ತಾರೆ. ಅನುಪಮ ಗೌಡ ಅವರು ಈ ರೀತಿ ಹೇಳಿದ ತಕ್ಷಣನೇ ಇಲ್ಲಿ ಪ್ರಶಾಂತ್ ಅವರು ಸಮಾಧಾನ ಮಾಡೋಕ್ಕೆ ಏನೇನೋ ಹೇಳ್ತಾರೆ. ಆದರೂ ಕೂಡ ಇಲ್ಲಿ ಅನುಪಮ ಗೌಡ ಅವರು ಇಲ್ಲಿ ಸಮಾಧಾನ ಆಗಲ್ಲ.
ಏನಕ್ಕೆ ಅಂತಂದರೆ ಬಕೆಟ್ ಹಿಡಿಯೋ ಕೆಲಸ ಮಾಡಬೇಡ, ನಾನು ತುಂಬ ಬಕೆಟ್ಗಳನ್ನ ನೋಡ್ಬಿಟ್ಟಿದ್ದೀನಿ ಅಂತಂದ್ಬಿಟ್ಟು ಅನುಪಮ ಗೌಡ ಅವ್ರು ಕೂಡ ಹೇಳ್ತಾರೆ. ಕೊನೆಯದಾಗಿ ಕಂಟೆಂಟ್ ಎಲ್ಲ ಮುಗ್ಸೋಣ, ಹೋಗ್ಬಿಟ್ಟು ಆ ಮಗುನ ತೊಗೊಂಬ ಅಂದ್ಬಿಟ್ಟು ಇಲ್ಲಿ ಅನುಪಮ ಗೌಡ ಅವ್ರು ಹೇಳ್ತಾರೆ. ಅವರು ಕೂಡ ಇಲ್ಲಿ ಫ್ರ್ಯಾಂಕ್ ಮಾಡ್ತಾರೆ. ಏನಕ್ಕೆ ಅಂತಂದರೆ ಅವರು ಆ ರೀತಿ ಇಲ್ಲಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಇನ್ನು ಅನುಪಮ ಗೌಡ ಅವ್ರು ಯಾವ ರೀತಿ ಆ್ಯಕ್ಟ್ ಮಾಡಲ್ಲ ಹೇಳಿ. ನಿಜವಾಗ್ಲೂ ಕೂಡ ಎಕ್ಸಲೆಂಟಾಗಿ ಪರ್ಫಾರ್ಮ್ ಮಾಡಿದ್ರು ಇಲ್ಲಿ ಅನುಪಮ ಗೌಡ ಅವರು. ಇದೆಲ್ಲ ಹೈಡ್ರಾಮಾ ಎಲ್ಲ ಮುಗಿದ್ಮೇಲೆ ಆ ಮಗುಗೊಂದು ಹೆಸರಿಡಬೇಕಲ್ಲ, ಇಲ್ಲಿ ಪ್ರಶಾಂತ್ ಅವ್ರು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಹೆಂಡತಿ ಹೆಸರು ಪ್ರಶಾಂತಿ, ಮಗು ಹೆಸರು ಪ್ರಾತಿ, ನಾನು ಪ್ರಶಾಂತ್, ಒಟ್ಟಿನಲ್ಲಿ ಇದು ಇಲ್ಲಿಗೆ ಮುಗೀತು ಅಂತಂದ್ಬಿಟ್ಟು ಇಲ್ಲಿ ಪ್ರಶಾಂತ್ ಅವರು ಹೇಳ್ತಾರೆ. ಆ ನಂತರ ಇಲ್ಲಿ ಅನುಪಮ ಗೌಡವರು ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡಲ್ಲ. ಆ ನಂತರ ಮತ್ತೆ ಕೇಳ್ತಾರೆ, ಕೊನೆಯದಾಗಿ ಹೇಳೋ ನೀನು ಗಂಡ್ಸ ಅಥವಾ ಅಲ್ವಾ ಅಂತಂದ್ಬಿಟ್ಟು ಇಲ್ಲಿ ಅನುಪಮ ಗೌಡ ಅವರು ಕೇಳ್ತಾರೆ. ಸೊ ವೀಕ್ಷಕರೇ, ಇಲ್ಲಿ ಕೊನೆಯದಾಗಿ ಇಲ್ಲಿ ಕ್ಲಿಯರಿಟಿ ಕೂಡ ಕೊಡಲಿಲ್ಲ ಪ್ರಶಾಂತ್ ಅವರು. ನೀವು ಗಂಡ್ಸ ಹೆಂಗ್ಸ ಅಂತ ಕೇಳಿದ್ರೆ ಇಲ್ಲ, ನೀವೇ ಇದನ್ನು ಕ್ಲಿಯರ್ ಮಾಡಬೇಕು, ನಾನು ಗಂಡ್ಸ ಹೆಂಗ್ಸ ಅನ್ನೋದನ್ನು ಇಲ್ಲಿ ಮತ್ತೆ ಪ್ರಶಾಂತ್ ಅವರು ಅನುಪಮ ಗೌಡ ಅವ್ರಿಗೆ ಹೇಳ್ತಾರೆ. ಅದಕ್ಕೆ ಇಲ್ಲಿ ಅದ್ರಲ್ಲಿ ನಾವೇನು ಹೇಳೋದಿಲ್ಲಪ್ಪ, ನೀನು ಹೇಳಬೇಕು ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಸೊ ವೀಕ್ಷಕರೀಗ boys versus girls reality ಶೋನಲ್ಲಿ ಈ ರೀತಿ ಡಬಲ್ ಮೀನಿಂಗ್ ಆಗಿರ್ಬೋದು. ಯಾಕಂತಂದರೆ ಕುಟುಂಬ ಸಮೇತ ಕುತ್ಕೊಂಡು ನೋಡ್ತಾ ಇರೋ ಒಂಥರ ಮುಜುಗರ ಆಗೇ ಆಗುತ್ತೆ. ಏನಕ್ಕೆ ಅಂತಂದರೆ ಪ್ರತಿ ಬಾರಿ ಕೂಡ ಈ ವರ್ಡ್ನ ಕೇಳಿದವ್ರಿಗೆ ಇರಿಟೇಷನ್ ಆಗುತ್ತೆ. ಇನ್ನು ಈಗ boys versus girls reality show ಸದ್ಯದಲ್ಲೇ ಮುಗೀತದೆ. ಮತ್ತು ಭರ್ಜರಿ ಬ್ಯಾಚುಲರ್ ಸೀಸನ್ ಟು ಸಿಕ್ಕಾಪಟ್ಟೆ ಇಲ್ಲಿ ಪಾಪ್ಯುಲಾರಿಟಿ ಪಡ್ಕೊಂಡಿದೆ. ಮತ್ತು ಸರಿಗಮಪ ಶೋ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ಪಡ್ಕೊಂಡಿದೆ. ಮತ್ತು ಮಜಾ ಟಾಕೀಸ್ ಸೀಸನ್ ಟು ಕೂಡ ತುಂಬ ಚೆನ್ನಾಗಿ ಮೂಡಿಬರ್ತಿದೆ. ಇದಿಷ್ಟು ಎಲ್ಲ ರಿಯಾಲಿಟಿ ಶೋಗಳಲ್ಲಿ ನಿಮ್ಮ ನೆಚ್ಚಿನ ರಿಯಾಲಿಟಿ ಶೋ ಯಾವುದು ಅಂತಂದ್ಬಿಟ್ಟು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.